2000 ದಶಕದಲ್ಲಿ ಹೆಸರಾಂತ ಏರ್ಲೈನ್ಸ್ ಬ್ರ್ಯಾಂಡ್ನಿಂದಲೇ ಭಾರಿ ಖ್ಯಾತಿ ಮತ್ತು ಚರ್ಚೆಗೆ ಗ್ರಾಸವಾಗಿದ್ದ ವಿಜಯ್ ಮಲ್ಯ KingfisherCalendar ಬಿಡುಗಡೆ ಮಾಡಿದ್ರು. ಈ ಕ್ಯಾಲೆಂಡರ್ಗೆ DeepikaPadukone ಮತ್ತು KatrinaKaif ಆಯ್ಕೆಯಾಗಿದ್ದರ ಬಗ್ಗೆ ಮಾಹಿತಿ ಬಹಿರಂಗಪಡಿಸಿದ್ದಾರೆ. ಕಿಂಗ್ ಫಿಶರ್ ಏರ್ಲೈನ್ಸ್ ಮಾಲೀಕನಾಗಿ ಮೆರೆದ ಉದ್ಯಮಿ ವಿಜಯ್ ಮಲ್ಯ RCB ತಂಡವು ಚೊಚ್ಚಲ IPL trophy ಗೆದ್ದ ಬೆನ್ನಲ್ಲೇ ಟ್ವೀಟ್ ಮಾಡಿ ಅಭಿನಂದನೆ ತಿಳಿಸಿದ್ದಾರೆ. ಸಾವಿರಾರು ಕೋಟಿ ರೂಪಾಯಿ ಸಾಲ ಮಾಡಿ ಭಾರತದಿಂದ ಎಸ್ಕೇಪ್ ಆಗಿದ್ದ ವಿಜಯ್ ಮಲ್ಯ ಅನೇಕ ವರ್ಷಗಳಿಂದಲೂ ಲಂಡನ್ನಲ್ಲೇ ವಾಸ ಮಾಡ್ತಾ ಇದ್ದಾರೆ. ಬಹಳ ವರ್ಷಗಳ ನಂತರ ಸಂದರ್ಶನವೊಂದರಲ್ಲಿ ಭಾಗಿಯಾಗಿ ತಮ್ಮ ಸಾಲದ ಕಥೆಯನ್ನ ಹೇಳಿದ್ದಾರೆ. ತಮ್ಮ ಮನದಾಳದ ಮಾತುಗಳನ್ನ ಹಂಚಿಕೊಳ್ಳುವ ಮೂಲಕ ಅನೇಕ ರಹಸ್ಯ ವಿಚಾರಗಳನ್ನ ಬಹಿರಂಗಪಡಿಸಿದ್ದಾರೆ. 18 ವರ್ಷಗಳ ಸುದೀರ್ಘ ಕಾಯುವಿಕೆ ನಂತರ RCB IPL trophy ಗೆದ್ದಿದೆ. ಈ ಹಿನ್ನೆಲೆ RCBಯ ಮಾಜಿ ಮಾಲೀಕ ವಿಜಯ್ ಮಲ್ಯ ಮಾತನಾಡಿದ್ದು ಅನೇಕ ಸ್ವಾರಸ್ಯಕರ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಈಗ ಬಾಲಿವುಡ್ ನಟಿಯರಾಗಿ ಮಿಂಚುತ್ತಾ ಇರುವ DeepikaPadukone ಮತ್ತು KatrinaKaif ಹೇಗೆ ಸ್ಟಾರ್ ಆದ್ರು ಅನ್ನೋದರ ರಹಸ್ಯವನ್ನು ಉದ್ಯಮಿ ವಿಜಯ್ ಮಲ್ಯ ಬಹಿರಂಗಪಡಿಸಿದ್ದಾರೆ. 2000 ದಶಕದಲ್ಲಿ ಹೆಸರಾಂತ ಏರ್ಲೈನ್ಸ್ ಬ್ರ್ಯಾಂಡ್ನಿಂದಲೇ ಭಾರಿ ಖ್ಯಾತಿ ಮತ್ತು ಚರ್ಚೆಗೆ ಗ್ರಾಸವಾಗಿದ್ದ ವಿಜಯ್ ಮಲ್ಯ KingfisherCalendar ಬಿಡುಗಡೆ ಮಾಡಿದ್ರು. 2003ರಲ್ಲಿ ಖ್ಯಾತ ಫ್ಯಾಷನ್ ಫೋಟೋಗ್ರಫರ್ ಅತುಲ್ ಕಸ್ಬೇಕರ್ ತೆಗೆದ ಫೋಟೋಗಳ ವಾರ್ಷಿಕ ಕ್ಯಾಲೆಂಡರ್ ಆಗಿತ್ತು. ಬಾಲಿವುಡ್ ನಟಿಯರಾದ DeepikaPadukone ಮತ್ತು KatrinaKaifರ್ಗೆ ಎಲ್ಲರೂ ಅಂದು ತಮ್ಮ KingfisherCalendarನ ಭಾಗವಾಗಿದ್ರು ಅಂತ ವಿಜಯ್ ಮಲ್ಯ ಹೇಳಿದ್ದಾರೆ. ಇವರೆಲ್ಲ ರಾತ್ರೋರಾತ್ರಿ ಸ್ಟಾರ್ ಆದ್ರು. ಅದು ದೀಪಿಕಾ ಆಗಿರ್ಲಿ ಅಥವಾ ಕತ್ರಿನಾ ಆಗಿರ್ಲಿ, ನಾವು ಸರಿಯಾದ ಮತ್ತು ಸೂಕ್ತ ಯುವತಿಯರನ್ನೇ ಆಯ್ಕೆ ಮಾಡಿದ್ವು. ಪ್ರತಿಭಾವಂತ ಯುವ ಪ್ರತಿಭೆಗಳನ್ನೇ ನಮ್ಮ ತಂಡದ ಭಾಗವಾಗಿ ಆಯ್ಕೆ ಮಾಡಿಕೊಂಡಿದ್ವು ಅಂತ ವಿಜಯ್ ಮಲ್ಯ ಹೇಳಿದ್ದಾರೆ. ಬಹುತೇಕ ನಟಿಮಣಿಯರು ಮತ್ತು ಸ್ಟಾರ್ಗಳು ನಮ್ಮ ಕ್ಯಾಲೆಂಡರ್ನಲ್ಲಿ ಬಹಳ ಚಿಕ್ಕ ವಯಸ್ಸಿನಲ್ಲೇ ಭಾಗಿಯಾಗಿದ್ರು. ಈ ಬ್ರ್ಯಾಂಡ್ ದೊಡ್ಡದಾಗಿ ಬೆಳೀತು, ಅವರು ಕೂಡ ರಾತ್ರೋರಾತ್ರಿ ಸ್ಟಾರ್ ಆದ್ರು. 2003ರ ಮೊದಲ KingfisherCalendar ಆವೃತ್ತಿಯಲ್ಲಿ KatrinaKaif ಕಾಣಿಸ್ಕೊಂಡಿದ್ರು. 2006ರಲ್ಲಿ DeepikaPadukone ಕಾಣಿಸ್ಕೊಂಡ್ರು. ಇದಾದ ನಂತರ ಈ ಇಬ್ಬರು ಬಾಲಿವುಡ್ ಸ್ಟಾರ್ ನಟಿಯರಾಗಿ ಗುರುತಿಸ್ಕೊಂಡ್ರು ಅಂತ ವಿಜಯ್ ಮಲ್ಯ ಹೇಳಿದ್ದಾರೆ.